ಸ್ನೇಹಿತರೆ, ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ನಮಸ್ಕಾರ. Welcome back to Shashi Academy YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವೆರಿ ಇಂಪಾರ್ಟೆಂಟ್ ಟಾಪಿಕ್ ಆದಂತಹ 1861ರ ಭಾರತೀಯ ಮಂಡಳಿಗಳ ಕಾಯ್ದೆ, ಅಂದರೆ Indian Councils Act of 1861, ಇದರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ let's begin. ನೋಡಿ, ಆಲ್ರೆಡಿ ನಾನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಕಾಯ್ದೆಗಳನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. 1773ರ ರೆಗ್ಯುಲೇಟಿಂಗ್ ಕಾಯ್ದೆ, 1784ರ ಪಿಟ್ಸ್ ಇಂಡಿಯಾ ಕಾಯ್ದೆ, ಹಾಗೆ ನಾಲ್ಕು ಚಾರ್ಟರ್ ಕಾಯ್ದೆಗಳು 1793, 1813, 1833 ಹಾಗೆ 1853ರ ಚಾರ್ಟರ್ ಕಾಯ್ದೆಗಳನ್ನು ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ. ಹಾಗೆ ವಿಕ್ಟೋರಿಯಾ ಮಹಾರಾಣಿ ಘೋಷಣೆಗಳಲ್ಲಿ ಒಂದಾದಂತಹ 1858ರ ಭಾರತ ಸರ್ಕಾರ ಕಾಯ್ದೆಯನ್ನು ಕೂಡ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾರಾದರೂ ಈ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ವಿಡಿಯೋಗಳ ಲಿಂಕ್ ಹಾಕಿರ್ತೀನಿ. ಓಕೆ, ಆಸಕ್ತಿ ಇದ್ದವರು ನೋಡಬಹುದು ಅಂತ ಹೇಳ್ತಾ ಈಗ ಈ ವಿಡಿಯೋದಲ್ಲಿ 1861ರ ಭಾರತೀಯ ಮಂಡಳಿಗಳ ಕಾಯ್ದೆ ಅಥವಾ ಭಾರತ ಕೌನ್ಸಿಲ್ ಕಾಯ್ದೆ 1861ರ ಬಗ್ಗೆ ನೋಡೋಣ. ಓಕೆ, ಬನ್ನಿ ನೋಡಿ.
1857ರ ಸಿಪಾಯಿ ದಂಗೆಯ ನಂತರ.
ಬ್ರಿಟಿಷ್ ಸರ್ಕಾರವು ಭಾರತದ ಆಡಳಿತದಲ್ಲಿ ಭಾರತೀಯರ ಸಹಕಾರವನ್ನು ಪಡೆಯಬೇಕಾದ ಅಗತ್ಯತೆಯನ್ನು ಅರಿತುಕೊಂಡಿತು. ಹೌದಲ್ವಾ? ನೋಡಿ, 1857ರಲ್ಲಿ ಸಿಪಾಯಿ ದಂಗೆ ಆಯಿತು. ಬ್ರಿಟಿಷರ ಮೇಲೆ ಭಾರತೀಯರು ಅತಿ ದೊಡ್ಡ ದಂಗೆಯನ್ನ ಎದ್ದಿದ್ರು. ಈ ದಂಗೆಗೆ ಒನ್ ಆಫ್ the reason ಏನಂದ್ರೆ, ಈ ಬ್ರಿಟಿಷರು ಭಾರತೀಯರನ್ನ ಸಂಪೂರ್ಣವಾಗಿ ಆಡಳಿತದಿಂದ ದೂರ ಇಟ್ಟಿದ್ರು. ಅವರ ಅಭಿಪ್ರಾಯಗಳಿಗೆ ಬ್ರಿಟಿಷರು ಬೆಲೆ ಕೊಡ್ತಾ ಇರಲಿಲ್ಲ. ಇದರಿಂದ ದಂಗೆ ಆಯಿತು. ಸೊ ಇದರಿಂದ ಪಾಠ ಕಲಿತಂತಹ ಬ್ರಿಟಿಷರು ಒಂದು ವಿಷಯನ ಮನವರಿಕೆ ಮಾಡಿಕೊಂಡ್ರು. ಏನಂದ್ರೆ, ಭಾರತವನ್ನು ಶಾಂತವಾಗಿ ಆಡಳಿತ ನಡೆಸಬೇಕು ಅಂದ್ರೆ ಆ ಆಡಳಿತದಲ್ಲಿ ಭಾರತೀಯರ ಸಹಕಾರ ಬೇಕು. ಇದರಿಂದ ಭಾರತೀಯರನ್ನ ನಿಧಾನವಾಗಿ ಹಂತ ಹಂತವಾಗಿ ಆಡಳಿತದೊಳಗೆ ಸೇರಿಸ್ಕೊಳ್ಳೋ ನಿರ್ಧಾರಕ್ಕೆ ಈ ಬ್ರಿಟಿಷರು ಬಂದರು. ಹಾಗೇನೆ ಭಾರತೀಯರಿಗೆ ಸರ್ಕಾರ ಕೆಲಸ ಕೊಡೋದಕ್ಕೆ ತೀರ್ಮಾನ ಮಾಡಿಕೊಂಡ್ರು. ಹಾಗೆ ಕಾನೂನುಗಳ ನಿರ್ಮಾಣದಲ್ಲಿ ಕೂಡ ಭಾರತೀಯರು ಭಾಗವಹಿಸೋದಕ್ಕೆ ಬ್ರಿಟಿಷರು ತೀರ್ಮಾನ ಮಾಡಿದ್ರು. ಇದಕ್ಕೆ ಅನುಗುಣವಾಗಿ ಬ್ರಿಟಿಷ್ ಸಂಸತ್ತು ಮೂರು ಕಾಯ್ದೆಗಳನ್ನು ಜಾರಿಗೊಳಿಸ್ತು. ಮೊದಲನೇ ಕಾಯ್ದೆ 1861ರ ಭಾರತೀಯ ಮಂಡಳಿಗಳ ಕಾಯ್ದೆ, ಎರಡನೇ ಕಾಯ್ದೆ 1892ರ ಭಾರತೀಯರ ಮಂಡಳಿಗಳ ಕಾಯ್ದೆ, ಹಾಗೆ ಮೂರನೇ ಕಾಯ್ದೆ ಮಾರ್ಲೆ ಮಿಂಟೋ ಸುಧಾರಣೆಗಳು 1909. ಓಕೆ, ಇಷ್ಟೂ ಕಾಯ್ದೆಗಳನ್ನು ಬ್ರಿಟಿಷ್ ಸಂಸತ್ತು ಭಾರತೀಯರನ್ನ ಆಡಳಿತ ವ್ಯವಸ್ಥೆಗೆ ಸೇರಿಸಿಕೊಳ್ಳೋ ಉದ್ದೇಶದಿಂದ ಜಾರಿಗೊಳಿಸ್ತು. ಈ ವಿಡಿಯೋದಲ್ಲಿ ನಾನು 1861ರ ಭಾರತೀಯರ ಮಂಡಳಿಗಳ ಕಾಯ್ದೆಯನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಮುಂದಿನ ವಿಡಿಯೋಗಳಲ್ಲಿ ರಿಮೈನಿಂಗ್ ಕಾಯ್ದೆಗಳನ್ನು ನೋಡೋಣ. Okay, let's start.
ಭಾರತೀಯ ಮಂಡಳಿಗಳ ಕಾಯ್ದೆ 1861. ನೋಡಿ, 1861ರ ಭಾರತೀಯ ಮಂಡಳಿಗಳ ಕಾಯ್ದೆಯು ಭಾರತದ ಸಾಂವಿಧಾನಿಕ ಮತ್ತು ರಾಜಕೀಯ ಇತಿಹಾಸದಲ್ಲಿ ಒಂದು ಪ್ರಮುಖ ಮೈಲಿಗಲ್ಲಾಗಿದೆ. ಹೌದಲ್ವಾ? ನೋಡಿ, ಈ ಕಾಯ್ದೆ ಭಾರತದ ಸಾಂವಿಧಾನಿಕ ಮತ್ತು ರಾಜಕೀಯ ಇತಿಹಾಸದಲ್ಲೇ ಮೊದಲ ಅತಿ ದೊಡ್ಡ ತಿರುವು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಕಾಯ್ದೆಯಿಂದನೇ ಭಾರತೀಯರಿಗೆ ಆಡಳಿತದಲ್ಲಿ ಅವಕಾಶ ಸಿಗೋಕೆ ಪ್ರಾರಂಭ ಆಗಿದ್ದು. ಭಾರತೀಯರನ್ನು ಕಾನೂನು ರಚನಾ ಪ್ರಕ್ರಿಯೆಯಲ್ಲಿ ಸೇರಿಸುವ ಮೂಲಕ ಈ 1861ರ ಭಾರತೀಯ ಮಂಡಳಿ ಕಾಯ್ದೆ ಪ್ರತಿನಿಧಿ ಸಂಸ್ಥೆಗಳ ಅಂದರೆ ರೆಪ್ರೆಸೆಂಟೇಟಿವ್ ಇನ್ಸ್ಟಿಟ್ಯೂಷನ್ಸ್ಗಳನ್ನು ಆರಂಭ ಮಾಡ್ತು. ಹೇಗೆ ಅಂದರೆ ನೋಡಿ, ಈ 1861ರ ಈ ಕಾಯ್ದೆ ಬರೋಕೆ ಮುಂಚೆ ಹೇಗಿತ್ತು? ಎಲ್ಲ ಕಾನೂನುಗಳನ್ನು ಬ್ರಿಟಿಷ್ ಅಧಿಕಾರಿಗಳೇ ಮಾಡ್ತಾ ಇದ್ರು. ಭಾರತೀಯರ ಯಾವುದೇ ಪಾತ್ರ ಕಾನೂನು ರಚನೆಯಲ್ಲಿ ಇರ್ತಿರ್ಲಿಲ್ಲ. ಆದರೆ 1861ರ ಭಾರತೀಯ ಮಂಡಳಿಗಳ ಕಾಯ್ದೆ ಬಂದಮೇಲೆ ಮೊದಲ ಬಾರಿಗೆ ಭಾರತೀಯರನ್ನ ಕಾನೂನು ರಚನಾ ಪ್ರಕ್ರಿಯೆಯಲ್ಲಿ ಸೇರಿಸ್ಕೊಂಡ್ರು. ಇದರ ಮೂಲಕ ಪ್ರತಿನಿಧಿ ವ್ಯವಸ್ಥೆ ಅನ್ನೋದು ಭಾರತದಲ್ಲಿ ಮೊದಲ ಬಾರಿಗೆ ಶುರು ಆಯಿತು. ಓಕೆ, ಅದರಂತೆ ವೈಸ್ರಾಯ್ ವಿಧಾನ ಪರಿಷತ್ತಿಗೆ ಭಾರತೀಯರನ್ನು ಅಧಿಕೃತೇತರ ಸದಸ್ಯರಾಗಿ ಅಂದರೆ ನಾನ್ ಅಫಿಷಿಯಲ್ ಮೆಂಬರ್ಸ್ ಆಗಿ ನಾಮನಿರ್ದೇಶನ ಮಾಡಬಹುದಿತ್ತು. ಇಂಪಾರ್ಟೆಂಟ್. ನೋಡಿ, ಈ 1861ರ ಕಾಯ್ದೆ ಪ್ರಕಾರ ವೈಸ್ರಾಯ್ಗೆ ಒಂದು ಅಧಿಕಾರ ಸಿಕ್ತು. ಅದು ಏನಂದ್ರೆ ತನ್ನ ಲೆಜಿಸ್ಲೇಟಿವ್ ಕೌನ್ಸಿಲ್ಗೆ ಅಂದರೆ ವಿಧಾನ ಪರಿಷತ್ಗೆ ಭಾರತೀಯರನ್ನ ನಾನ್ ಅಫಿಷಿಯಲ್ ಮೆಂಬರ್ಸ್ ಆಗಿ ವೈಸ್ರಾಯ್ ನೇಮಕ ಮಾಡ್ಕೊಬೋದಿತ್ತು. ಓಕೆ, ಈ ನಾನ್ ಅಫಿಷಿಯಲ್ ಮೆಂಬರ್ಸ್ ಅಂದ್ರೆ ಇವರು ಬ್ರಿಟಿಷ್ ಸರ್ಕಾರದ ಅಧಿಕೃತ ಅಧಿಕಾರಿಗಳು ಅಲ್ಲ, ಆದರೆ ಕಾನೂನು ಚರ್ಚೆ ಮಾಡೋದ್ರಲ್ಲಿ ಅಥವಾ ಸಲಹೆ ನೀಡೋದ್ರಲ್ಲಿ ಮಾತ್ರ ಭಾಗವಹಿಸಬಹುದಿತ್ತು. ಓಕೆನಾ? ಸೊ ಈ 1861ರ ಕಾಯ್ದೆಯಿಂದ ವೈಸ್ರಾಯ್ಗೆ ಮೊದಲ ಬಾರಿಗೆ ಭಾರತೀಯರನ್ನ ತನ್ನ ಕಾನೂನು ಮಂಡಳಿಗೆ ನೇಮಕ ಮಾಡಬಹುದಾದಂತಹ ಅಧಿಕಾರ ಸಿಕ್ತು. ಈ ಒಂದು ಅಧಿಕಾರದಿಂದ ವೈಸ್ರಾಯ್ ಆಗಿದ್ದಂತಹ ಲಾರ್ಡ್ ಕ್ಯಾನಿಂಗ್ ತನ್ನ ಕಾನೂನು ಮಂಡಳಿಗೆ 3 ಜನ ಭಾರತೀಯರ ಹೆಸರನ್ನ ಶಿಫಾರಸು ಮಾಡ್ತಾನೆ. ಅದು ಯಾರ್ಯಾರು ಅಂದ್ರೆ ಬನಾರಸ್ ರಾಜ, ಹಾಗೆ ಪಟಿಯಾಲದ ಮಹಾರಾಜ ಮತ್ತು ಸರ್ ದಿನಕರ್ ರಾವ್. ಇಷ್ಟೂ ಜನ ಭಾರತೀಯರನ್ನ ಕಾನೂನು ರಚನಾ ಪ್ರಕ್ರಿಯೆಗೆ ನಾನ್ ಅಫಿಷಿಯಲ್ ಮೆಂಬರ್ಸ್ ಆಗಿ ಲಾರ್ಡ್ ಕ್ಯಾನಿಂಗ್ ನೇಮಕ ಮಾಡ್ತಾನೆ. ಇದರಿಂದ ಈ 3 ಜನ ಭಾರತೀಯರು ಕಾನೂನು ಚರ್ಚೆಗಳಲ್ಲಿ ಭಾಗವಹಿಸೋಕೆ ಅವಕಾಶ ಪಡ್ಕೊಂಡ್ರು. ಓಕೆ, ಅರ್ಥ ಆಗಿದೆ ಅನ್ಕೊಂತೀನಿ. ಮುಂದೆ ಹೋಗೋಣ. 1861ರ ಕಾಯ್ದೆಯು ಬಾಂಬೆ ಮತ್ತು ಮದ್ರಾಸ್ ಪ್ರಾಂತ್ಯಗಳಿಗೆ ಶಾಸಕಾಂಗ ಅಧಿಕಾರಗಳನ್ನು ಹಿಂತಿರುಗಿಸಿತು. ಅಂದರೆ ನೋಡಿ, 1774ರ ರೆಗ್ಯುಲೇಟಿಂಗ್ ಕಾಯ್ದೆಯಿಂದ ಹಿಡಿದು 1858ರ ಭಾರತ ಸರ್ಕಾರ ಕಾಯ್ದೆವರೆಗೆ ಎಲ್ಲ ಅಧಿಕಾರಗಳು ವೈಸ್ರಾಯ್ ಹತ್ರನೇ ಕೇಂದ್ರೀಕೃತ ಆಗಿತ್ತು. ಅಂದರೆ ಬಾಂಬೆ ಮತ್ತು ಮದ್ರಾಸ್ ಪ್ರಾಂತ್ಯಗಳು ಇಂಡಿಪೆಂಡೆಂಟ್ ಆಗಿ ಯಾವುದೇ ನಿರ್ಧಾರಗಳನ್ನು ತಗೊಳ್ಳೋಕೆ ಆಗ್ತಾ ಇರಲಿಲ್ಲ.
It means ಅಧಿಕಾರಗಳು ವೈಸ್ರಾಯ್ ಹತ್ರ ಕೇಂದ್ರೀಕೃತ ಆಗಿತ್ತು, ಸೆಂಟ್ರಲೈಸೇಷನ್ ಆಗಿತ್ತು. ಆದರೆ 1861ರ ಭಾರತೀಯ ಮಂಡಳಿಗಳ ಕಾಯ್ದೆ ಬಂದ ನಂತರ ಬಾಂಬೆ ಮತ್ತು ಮದ್ರಾಸ್ ಪ್ರಾಂತ್ಯಗಳಿಗೆ ಮತ್ತೆ ಕಾನೂನು ಮಾಡೋ ಅಧಿಕಾರ ಸಿಕ್ತು. ವೈಸ್ರಾಯ್ ಹತ್ರ ಕೇಂದ್ರೀಕೃತ ಆಗಿದ್ದಂತಹ ಅಧಿಕಾರಗಳು ಬಾಂಬೆ ಮತ್ತು ಮದ್ರಾಸ್ ಪ್ರಾಂತ್ಯಗಳಿಗೆ ಹಂಚುವ ಮೂಲಕ ಅಧಿಕಾರಗಳ ವಿಕೇಂದ್ರೀಕರಣ ಆಯಿತು, ಅಂದರೆ ಡಿಸೆಂಟ್ರಲೈಸೇಷನ್ ಆಯಿತು. ಓಕೆ, ಅರ್ಥ ಆಗಿದೆ ಅನ್ಕೊಂತೀನಿ. ಈ ಕಾಯ್ದೆ 1862ರಲ್ಲಿ ಬಂಗಾಳದಲ್ಲಿ, 1886ರಲ್ಲಿ ವಾಯುವ್ಯ ಗಡಿನಾಡು ಪ್ರಾಂತ್ಯದಲ್ಲಿ ಮತ್ತು 1897ರಲ್ಲಿ ಪಂಜಾಬ್ನಲ್ಲಿ ಶಾಸಕಾಂಗ ಮಂಡಳಿಗಳನ್ನು ಸ್ಥಾಪಿಸಿತು. ಅಂದರೆ 1861ರ ಕಾಯ್ದೆ ಕೇಂದ್ರೀಯ ಪ್ರಾಂತ್ಯಗಳನ್ನು ಹೊರತುಪಡಿಸಿ ಇತರ ಪ್ರಾಂತ್ಯಗಳಿಗೂ ತಮ್ಮದೇ ಶಾಸಕಾಂಗ ಮಂಡಳಿಗಳನ್ನು ಸ್ಥಾಪಿಸೋಕೆ ಅವಕಾಶ ಮಾಡಿಕೊಡ್ತು. ಇದರಿಂದಾಗಿ ಸ್ಥಳೀಯ ಸಮಸ್ಯೆಗಳಿಗೆ ಸ್ಥಳೀಯ ಕಾನೂನುಗಳನ್ನು ಮಾಡೋಕೆ ಸುಲಭ ಆಗುತ್ತೆ. ಆದರೆ ಈ ಶಾಸಕಾಂಗ ಮಂಡಳಿಗಳು ಮಾಡುತ್ತಿದ್ದಂತಹ ಪ್ರತಿಯೊಂದು ಕಾಯ್ದೆಗೂ ಪ್ರತಿಯೊಂದು ಕಾನೂನಿಗೂ ವೈಸ್ರಾಯ್ನ ಅನುಮತಿ ಬೇಕಿತ್ತು. ಅಂದರೆ ಅಂತಿಮ ಅಧಿಕಾರ ವೈಸ್ರಾಯ್ ಕೈಯಲ್ಲೇ ಇತ್ತು ಅಂತ. ಮುಖ್ಯವಾದ ಅಂಶ ಏನಂದರೆ ತಂತಿ, ಕರೆನ್ಸಿ, ಅಂಚೆ, ನೌಕೆ, ಮಿಲಿಟರಿ ವಿಷಯಗಳು ಶಾಸಕಾಂಗದಿಂದ ಹೊರಗುಳಿದಿದ್ದು ಅವುಗಳ ಮೇಲೆ ಕಾಯ್ದೆ ಮಾಡುವ ಅಧಿಕಾರ ವೈಸ್ರಾಯ್ಗೆ ಇದ್ದಿತು. ಅಂದರೆ ಟೆಲಿಗ್ರಾಫ್ ಮತ್ತು ಕರೆನ್ಸಿಯ ಬಗ್ಗೆ, ಅಂಚೆ ಬಗ್ಗೆ, ಮಿಲಿಟರಿ ಅಥವಾ ನೌಕಾಯಾನದ ಬಗ್ಗೆ ಈ ಪ್ರಾಂತ್ಯದ ಶಾಸಕಾಂಗ ಮಂಡಳಿಗೆ ಕಾನೂನು ಮಾಡೋ ಅಧಿಕಾರ ಇರಲಿಲ್ಲ. ಎಲ್ಲ ವಿಷಯಗಳ ಬಗ್ಗೆ ಕಾನೂನು ಮಾಡೋ ಅಧಿಕಾರ ವೈಸ್ರಾಯ್ಗೆ ಮಾತ್ರ ಇತ್ತು. ಓಕೆ, ಅರ್ಥ ಆಗಿದೆ ಅನ್ಕೋತೀನಿ. ಮುಂದೆ ಹೋಗೋಣ. 1861ರ ಈ ಕಾಯ್ದೆ ಲಾರ್ಡ್ ಕ್ಯಾನಿಂಗ್ನ ಪೋರ್ಟ್ಫೋಲಿಯೋ ವ್ಯವಸ್ಥೆಗೆ ಅಧಿಕೃತ ಮಾನ್ಯತೆ ನೀಡಿತು. ಪೋರ್ಟ್ಫೋಲಿಯೋ ವ್ಯವಸ್ಥೆ ಅಂದರೆ ಪ್ರತಿ ಇಲಾಖೆಗೆ, ಅಂದರೆ ಪ್ರತಿ ಡಿಪಾರ್ಟ್ಮೆಂಟ್ಗೆ ಒಬ್ಬೊಬ್ಬ ಸದಸ್ಯನಿಗೆ ಜವಾಬ್ದಾರಿ ನೀಡೋ ವ್ಯವಸ್ಥೆಯನ್ನು ಪೋರ್ಟ್ಫೋಲಿಯೋ ಸಿಸ್ಟಮ್ ಅಂತ ಕರೀತಾರೆ. ಓಕೆ, ಈ ಒಂದು ವ್ಯವಸ್ಥೆಗೆ 1861ರ ಈ ಭಾರತೀಯ ಮಂಡಳಿಗಳ ಕಾಯ್ದೆ ಅಧಿಕೃತವಾಗಿ ಮಾನ್ಯತೆ ನೀಡಿತು. ಈ ಒಂದು ಪೋರ್ಟ್ಫೋಲಿಯೋ ವ್ಯವಸ್ಥೆಯನ್ನ ಮೊದಲ ಬಾರಿಗೆ ಪರಿಚಯಿಸಿದ್ದು ಲಾರ್ಡ್ ಕ್ಯಾನಿಂಗ್. ನೋಡಿ, ಈ ಪಾಯಿಂಟಲ್ಲಿ ಇದೆ. ಈ ಪೋರ್ಟ್ಫೋಲಿಯೋ ಸಿಸ್ಟಮ್ ಪ್ರತಿ ಕೌನ್ಸಿಲ್ ಸದಸ್ಯರಿಗೆ ನಿರ್ದಿಷ್ಟ ಸರ್ಕಾರಿ ಇಲಾಖೆಗಳನ್ನು ನಿಯೋಜನೆ ಮಾಡ್ತು. ಅಂದರೆ ಪ್ರತಿ ಸದಸ್ಯನಿಗೆ ಒಂದೊಂದು ಇಲಾಖೆಯ ಜವಾಬ್ದಾರಿ ಕೊಟ್ಟು ಆ ಇಲಾಖೆಗಳ ಕೆಲಸಗಳನ್ನು ಸ್ಪಷ್ಟವಾಗಿ ವಿಭಜನೆ ಮಾಡಿದ್ರು. ಸದಸ್ಯರು ತಮ್ಮ ಇಲಾಖೆಗಳಲ್ಲಿ ಅಂತಿಮ ಆದೇಶಗಳನ್ನು ಹೊರಡಿಸೋಕೆ ಈ ಕಾಯ್ದೆ ಅವಕಾಶ ನೀಡಿತು. ಇದರ ಮೂಲಕ ಆಡಳಿತಾತ್ಮಕ ದಕ್ಷತೆಯನ್ನು ಸುಧಾರಿಸುವ ಉದ್ದೇಶ ಈ 1861ರ ಕಾಯ್ದೆಯದ್ದಾಗಿತ್ತು. ನೋಡಿ, ಇದರಿಂದ ಏನು ಉಪಯೋಗ ಆಯಿತು ಅಂದರೆ ಪ್ರತಿ ಸದಸ್ಯ ತನ್ನ ಇಲಾಖೆಯಲ್ಲಿ ತಾನೇ ತೀರ್ಮಾನ ತಗೊಳ್ಳೋಕೆ ಅವಕಾಶ ಸಿಕ್ತು. ಇದರಿಂದ ಆಡಳಿತ ಹೆಚ್ಚು ವೇಗವಾಗಿ ಮತ್ತು ಸುಲಭವಾಗಿ ನಡೀತಾ ಇತ್ತು. ಓಕೆ, ನೆಕ್ಸ್ಟ್ ನೋಡೋಣ.
ಈ 1861ರ ಕಾಯ್ದೆ ವೈಸ್ರಾಯಿಗೆ ಶಾಸಕಾಂಗ ಮಂಡಳಿಯ ಅನುಮತಿ ಇಲ್ಲದೆ ತುರ್ತು ಪರಿಸ್ಥಿತಿಯಲ್ಲಿ ಸುಗ್ರೀವಾಜ್ಞೆಗಳನ್ನು ಹೊರಡಿಸುವ ಅಧಿಕಾರನ ಈ ಕಾಯ್ದೆ ವೈಸ್ರಾಯಿಗೆ ನೀಡಿತು. ಈ ರೀತಿ ವೈಸ್ರಾಯ್ ಹೊರಡಿಸಿದಂತಹ ಸುಗ್ರೀವಾಜ್ಞೆಗಳ ಮಾನ್ಯತೆಯ ಅವಧಿ 6 ತಿಂಗಳು ಆಗಿತ್ತು. ಓಕೆ, ಎಂತಹ ಪರಿಸ್ಥಿತಿಯಲ್ಲಿ ಅಂದರೆ ತುರ್ತು ಪರಿಸ್ಥಿತಿಯಲ್ಲಿ. ಯಾರು ಸುಗ್ರೀವಾಜ್ಞೆ ಹೊರಡಿಸಬಹುದಿತ್ತು ಅಂದರೆ ವೈಸ್ರಾಯ್, ಶಾಸಕಾಂಗ ಮಂಡಳಿಯ ಅನುಮತಿ ಬೇಕಾಗಿರಲಿಲ್ಲ. ಈ ಒಂದು ವೈಸ್ರಾಯ್ ಹೊರಡಿಸಿದಂತಹ ಸುಗ್ರೀವಾಜ್ಞೆಯ ಅವಧಿ 6 ತಿಂಗಳು ಆಗಿತ್ತು. ಓಕೆ, ಅರ್ಥ ಆಗಿದೆ ಅನ್ಕೊಂತೀನಿ. ಹಾಗೇನೆ ಈ ವಿಧಾನ ಪರಿಷತ್ತು ಯಾವುದೇ ಅಡೆತಡೆ ಇಲ್ಲದೆ ಸುಗಮವಾಗಿ ನಡೆಯುವಂತೆ ನೋಡಿಕೊಳ್ಳಲು ಹಾಗೂ ಶಾಸಕಾಂಗದ ಕಾರ್ಯವಿಧಾನಗಳ ಮೇಲೆ ನಿಯಂತ್ರಣವನ್ನು ಬಲಪಡಿಸಲು ಅನುವಾಗುವಂತೆ ವೈಸ್ರಾಯ್ಗೆ ಆಜ್ಞೆಗಳನ್ನು ಮಾಡುವ ಅಧಿಕಾರನ ಈ 1861ರ ಕಾಯ್ದೆ ನೀಡಿತು. ಓಕೆ, ಹಾಗೇನೆ ಮದ್ರಾಸ್ ಮತ್ತು ಬಾಂಬೆ ಪ್ರಾಂತ್ಯಗಳ ಶಾಸನ ಸಭೆಗಳಿಗೆ ಶಾಸನ ಮಾಡುವ ಅಥವಾ ಕಾನೂನು ಮಾಡುವ ಅಡ್ವೊಕೇಟ್ ಜನರಲ್ನನ್ನ ಅಂದ್ರೆ ಕಾನೂನು ಸಲಹೆಗಾರನನ್ನ ನೇಮಿಸಿಕೊಳ್ಳುವ ಅಧಿಕಾರನ ಈ ಕಾಯ್ದೆ ನೀಡಿತು. ಆದರೆ ಇವರು ಮಾಡಿದಂತಹ ಕಾನೂನುಗಳಿಗೂ ವೈಸ್ರಾಯ್ನ ಅನುಮತಿ ಕಡ್ಡಾಯವಾಗಿತ್ತು. ಓಕೆ, ಹಾಗೇನೆ ಈ ಕಾಯ್ದೆಯು ವೈಸ್ರಾಯ್ಗೆ ಹೊಸ ಪ್ರಾಂತ್ಯಗಳನ್ನು ರಚಿಸುವ, ಗಡಿಗಳನ್ನು ನಿರ್ಧರಿಸುವ ಮತ್ತು ಪುನರ್ರಚಿಸುವ ಅಧಿಕಾರನ ವೈಸ್ರಾಯ್ಗೆ ನೀಡಿತು. ಅಂದ್ರೆ ವೈಸ್ರಾಯ್ ಭಾರತದಲ್ಲಿನ ಪ್ರಾಂತ್ಯಗಳನ್ನ ಬದಲಾಯಿಸಬಹುದಿತ್ತು, ಹಾಗೆ ಹೊಸ ಪ್ರಾಂತ್ಯನ ರಚನೆ ಮಾಡಬಹುದಿತ್ತು. ಓಕೆ, ಇಷ್ಟು ಕೂಡ 1861ರ ಭಾರತೀಯ ಮಂಡಳಿಗಳ ಕಾಯ್ದೆಯ ಮುಖ್ಯ ಅಂಶಗಳು ಆಗಿದ್ವು. ಈ 1861ರ ಕಾಯ್ದೆಯ ನ್ಯೂನತೆಗಳನ್ನು ನೋಡೋದಾದ್ರೆ ಶಾಸಕಾಂಗ ಮಂಡಳಿಗಳ ಸೀಮಿತ ಪಾತ್ರ. ಅಂದ್ರೆ ಈ ಶಾಸನ ಮಂಡಳಿಗಳು ಸ್ಥಾಪನೆ ಆಗಿದ್ರು ಕೂಡ ಅವುಗಳಿಗೆ ನಿಜವಾದ ಅಧಿಕಾರ ಇರಲಿಲ್ಲ. ಶಾಸನ ಮಂಡಳಿ ಕಾನೂನು ಮಾಡಿದ್ರು ಕೂಡ ಅದಕ್ಕೆ ವೈಸ್ರಾಯ್ ಪರ್ಮಿಷನ್ ಬೇಕಿತ್ತು. ವೈಸ್ರಾಯ್ ಒಪ್ಪಿದ್ರೂ ಲಂಡನ್ನಲ್ಲಿ ಇದ್ದಂತಹ ರಾಜ್ಯ ಕಾರ್ಯದರ್ಶಿ ತಿರಸ್ಕಾರ ಮಾಡ್ಬೋದಿತ್ತು. ಓಕೆ, ಮುಂದಿನ ನ್ಯೂನತೆ ಏನಂದ್ರೆ ಸಾಂಕೇತಿಕ ಪ್ರಾತಿನಿಧ್ಯ. ಅಂದ್ರೆ ಕಾನೂನು ರಚನೆಯ ಪ್ರಕ್ರಿಯೆಯಲ್ಲಿ ಭಾರತೀಯರಿಗೆ ಅವಕಾಶ ಕೊಟ್ರು ಅವರನ್ನ ನಾನ್ ಅಫಿಷಿಯಲ್ ಮೆಂಬರ್ಸ್ ಆಗಿ ಮಾತ್ರ ಸೇರಿಸ್ಕೊಂಡ್ರು. ಇವರು ಚರ್ಚೆಯಲ್ಲಿ ಭಾಗವಹಿಸಬಹುದಿತ್ತೇ ಹೊರತು ಕಾನೂನು ರಚನೆಯಲ್ಲಿ ತಮ್ಮ ಪ್ರಭಾವವನ್ನ ಬೀರೋದಕ್ಕೆ ಸಾಧ್ಯ ಆಗಲಿಲ್ಲ. ಹಾಗೆ ನಾನು ಮೊದಲೇ ಹೇಳ್ದಾಗೆ ವೈಸ್ರಾಯ್ಗೆ ಸರ್ವೋಚ್ಚ ಅಧಿಕಾರ ಇತ್ತು. ಹಾಗೆ ಕೇಂದ್ರೀಕೃತ ನಿಯಂತ್ರಣವನ್ನ ಉಳಿಸಿಕೊಂಡಿತು. ಅಂದ್ರೆ ಮೇಲ್ನೋಟಕ್ಕೆ ಅಧಿಕಾರಗಳ ವಿಕೇಂದ್ರೀಕರಣದ ಪ್ರಯತ್ನಗಳನ್ನ ಮಾಡಿದ್ರು ಕೂಡ ಕಂಪ್ಲೀಟ್ ಕಂಟ್ರೋಲು ವೈಸ್ರಾಯ್ ಹತ್ರನೇ ಇತ್ತು. ಓಕೆ, ಇಷ್ಟೆಲ್ಲ ಕಾರಣಗಳಿಂದ 1861ರ ಭಾರತೀಯ ಮಂಡಳಿಗಳ ಕಾಯ್ದೆ ದುರ್ಬಲಗೊಂಡಿತು ಅಂತಾನೆ ಹೇಳ್ಬೋದು. ಓಕೆ, ಎಲ್ರಿಗೂ ಅರ್ಥ ಆಗಿದೆ ಅನ್ಕೊಂತೀನಿ. ಮುಂದಿನ ವಿಡಿಯೋದಲ್ಲಿ 1892ರ ಭಾರತೀಯ ಮಂಡಳಿಗಳ ಕಾಯ್ದೆಯನ್ನ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳ್ತಾ, ಇಲ್ಲಿವರೆಗೂ ಈ ವಿಡಿಯೋ ನೋಡಿದಂತಹ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳ್ತಾ, ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್, ಟೇಕ್ ಕೇರ್.